ಬಿಟ್ಟ ಪ್ರಿಯ, ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ ದೇವರನ್ನು ಹೊಂದಿಕೊಂಡು ನಾವು ಜೀವಿಸುವಂತವರಾಗಿರೋಣ. ಕೊನೆಯದಾಗಿ ಮೊದಲನೇ ಸಮುವೇಲನ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಚನ, ಒಂಬತ್ತನೇ ವಚನ, ಹತ್ತನೇ ವಚನದಲ್ಲಿ ನಾವು ನೋಡುವಾಗ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ ಪ್ರಿಯರೇ, ದಾವೀದನು ಕುರಿತಾಗಿ ಒಳ್ಳೆಯ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಯಾರಂತೆ? ಯೋನಾಥಾನ. ಏನಂತ ಹೇಳ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡುವಾಗ ಅಲ್ಲಿ ಸತ್ಯವೇದ ಹೇಳ್ತಾ ಇದೆ, ಆವತ್ತಿನ ದಿವಸ ದಾವೀದನು ಇರ್ಲಾರ್ದೆ ಹೋಗಿದ್ರೆ ಆ ಒಂದು ಗೊಲ್ಯಾತನ ಕೈ ಕೆಳಗಡೆ ಭಯಂಕರವಾದಂತ ಸೋಲನ್ನು ನಾವು ಕಾಣ್ತಾ ಇರ್ಲಿಲ್ವಾ? ಒಂದು ವೇಳೆ ದಾವೀದನು ಅವತ್ತು ಇರ್ಲಾರ್ದೆ ಹೋಗಿದ್ರೆ ನಮಗೆ ಎಲ್ಲ ನಮ್ಮ ರಾಜ್ಯ ವಿಸ್ತಾರ ಆಗಲಾರ್ದೆ ಇರ್ತಾ ಇತ್ತು. ಒಂದು ವೇಳೆ ದಾವೀದನು ಅವತ್ತು ಇರ್ಲಾರ್ದೆ ಹೋಗಿದ್ರೆ ನಾವು ಎಷ್ಟೋ ವಿಧದಲ್ಲಿ ಸೋಲನ್ನ, ನೋವನ್ನ, ಅವಮಾನವನ್ನ, ಸಾವನ್ನ ಕಾಣಬೇಕಾಗಿತ್ತು. ಆದ್ರೆ ನೀನು ಯಾಕೆ ದಾವೀದನನ್ನ ದ್ವೇಷ ಮಾಡ್ತೀಯ ಅಂತೇಳಿ ಯೋನಾತಾನನ ಮಗ ತಂದೆಗೆ ಹೇಳಿದಾಗ ಆ ಸಮಯದಲ್ಲಿ ಸ್ವಲ್ಪ ಹೊತ್ತು ಸಮಾಧಾನದಿಂದ ಇದ್ದ ಪ್ರೇಯರ್ ಯಾರಂತೆ? ಅರಸನಾದಂಥ ಸೌಲವು. ಮತ್ತು ನಾವು ನೋಡ್ತಾ ಇದ್ದೆವು ಒಂದನೇ ವಚನ ಓದ್ತೀರಾ? ಸೌಲನು ದಾವೀದನನ್ನು ಕೊಲ್ಲಬೇಕೆಂದು ತನ್ನ ಮಗನಾದ ಯೋನಾಥಾನನಿಗೂ ಎಲ್ಲಾ ಪರಿವಾರದವರಿಗೆ ಏನ್ ಮಾಡಿದಂತೆ ಆಜ್ಞಾಪಿಸಿದನು. ಹಲ್ಲೆಲೂಯಾ. ಇದಾದ್ಮೇಲೆ ಎರಡನೇ ವಚನದಿಂದ ನಾವು ನೋಡುವಾಗ ಯೋನಾಥಾನನ ಮಾತುಗಳನ್ನ ಸೌಲನ್ನು ಆಲಿಸಿ ಆರನೇ ವಚನದವರೆಗೆ ಯೆಹೋವನಾಣೆ ಅವನನ್ನ ಕೊಲ್ಲುವುದಿಲ್ಲ ಎಂದು ಪ್ರಮಾಣ ಮಾಡಿದನು. ಆಗ ಯೋನಾಥಾನನು ದಾವೀದನನ್ನು ಕರೆದು ಅವನಿಗೆ ಈ ಮಾತುಗಳನ್ನ ತಿಳಿಸಿ ಸೌಲನ್ನ ಬಳಿಗೆ ಕರೆತಂದನು ಎಂಬುದಾಗಿ. ಸೌಲನನ್ನ ಬಿಟ್ಟು ಓಡಿ ಓಡಿ ಹೋಗ್ತಾ ಇದೆ ಯಾರು? ದಾವೀದ. ಸೌಲನ ಸಮೀಪದಲ್ಲಿ ಬರ್ತಾ ಇರಲಿಲ್ಲ ಯಾರು? ದಾವೀದ. ಆದ್ರೆ ಸ್ವಂತ ಮಗ ಹೇಳಿದನಲ್ವಾ ಅಂತೇಳಿ ಆತನಿಗೆ ಆತನನ್ನು ಸಾಯಿಸೋದಿಲ್ಲ, ದೇವರ ಮೇಲೆ ಆಣೆ ಇಡ್ತೀನಿ, ಆತನ ಸಾಯಿಸೋದಿಲ್ಲ ಅಂತ ಹೇಳಿದಂತ್ರಿ. ಯಾರ್ರೀ? ಅರಸನಾದಂಥ ಸೌಲ. ಯಾರಿಗೆ ಮಾತು ಕೊಟ್ಟ? ಮಗನಿಗೆ ಮಾತು ಕೊಟ್ಟ. ಮಗನಿಗೆ ಮಾತು ಕೊಟ್ಟ ಕಾರಣಕ್ಕಾಗಿ ಯೋನಾತಾನ ದಾವೀದ ಬಹಳ ಫುಲ್ ಕ್ಲೋಸ್ ಫ್ರೆಂಡ್ಸ್. ಹಲ್ಲೆಲೂಯಾ. ಬಹಳವಾಗಿ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಯೋನಾತಾನ ಹೇಳಿದ, ನಿಜವಾಗ್ಲೂ ನಮ್ಮ ಅಪ್ಪನ ಕಡೆಯಿಂದ ಮಾತು ತಗೊಂಡಿನಿ, ನಿನ್ನ ಪ್ರಾಣ ಹಾನಿ ಆಗೋದಿಲ್ಲ, ನೀನು ಬದುಕುಳಿತೀಯ, ಏನು ನಿನಗೆ ಮಾಡೋದಿಲ್ಲ, ಸಾಯಿಸೋದಿಲ್ಲ ಅಂತೇಳಿ ಮಾತು ಕೊಟ್ಟಿದ್ದಾನೆ ಅಂತೇಳಿ ಹೇಳಿದಂಥ ಸಮಯದಲ್ಲಿ, ಆ ಸಮಯದಲ್ಲಿ ದಾವೀದನು ಮತ್ತೆ ಯಾರ ಬಳಿಗೆ ಬರ್ತಾ ಇದ್ದಾನ್ರಿ? ಅರಸನಾದಂಥ ಸೌಲನ ಬಳಿಗೆ. ಆದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಕೊನೆಯದಾಗಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರಿಂದ ನೀನು ದೂರ ಹೋದಂಥ ಸಮಯದಲ್ಲಿ ನೀನು ಕುಯುಕ್ತಿ ಉಳ್ಳವನಾಗಿ ಇತರರನ್ನು ನಾಶಪಡಿಸಬೇಕೆನ್ನುವಂಥ ಬುದ್ಧಿ ಉಳ್ಳವನಾಗಿರ್ತೀಯ. ಅಲ್ಲೆಲೂಯಾ. ಏನಾಗುತ್ತಂತೆ? ಕುಯುಕ್ತಿ ಯುಕ್ತಿಗಳನ್ನು ನೀನು ಕಲ್ಪಿಸಿಕೊಳ್ತೀಯ, ಕೆಟ್ಟದಾದಂಥ ಆಲೋಚನೆಗಳನ್ನು ಮಾಡ್ತೀಯ, ಅವರನ್ನ ಹೆಂಗಾದ್ರೂ ಮಾಡಿ ಒಂದು ಸ್ಥಳದಲ್ಲಿ ಒಂದು ಬಲೆಯಲ್ಲಿ ಇರುಕಿಸಿ ಅವರನ್ನ ನಾಶ ಮಾಡೋಕೆ. ಜೇಡರ ಬಲೆ ನಿಮ್ಗೆ ಗೊತ್ತಲ್ವಾ? ಜೇಡರ ಏನ್ ಮಾಡುತ್ತದು? ಬಲೆಯನ್ನು ಹಾಕಿದ ಮೇಲೆ ಹುಳುಗಳು ಅದರ ಸಮೀಪಕ್ಕೆ ಬರುವಾಗ ಏನ್ ಮಾಡ್ತಿರೋದು? ನಿಧಾನಿಸಿ ಅದನ್ನು ಆಕ್ರಮಣ ಮಾಡಿ ಏನ್ ಮಾಡುತ್ತದು? ತಿನ್ನುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಬೇಟೆಗಾರನು ಬಲೆಯನ್ನ ಹಾಕ್ತಾನೆ ಪಕ್ಷಿಗಳಿಗೆ, ಏನ್ರಿ ಅಲ್ಲಿ ಇದ್ದಾನೆ ಅಂತೇಳಿ ಗೊತ್ತೇ ಆಗೋದಿಲ್ಲ. ಏನ್ ಮಾಡ್ತಾನತ? ಕಾಳುಗಳನ್ನು ಚೆಲ್ತಾನೆ. ಏನ್ ಮಾಡ್ತಾನೆ? ಕಾಳುಗಳನ್ನು ಚೆಲ್ತಾನೆ. ಕಾಳುಗಳನ್ನು ಚೆಲ್ಲಿದಾದ ಮೇಲೆ ಬಲೆ ಇರೋದು ಆ ಪಕ್ಷಿಗಳಿಗೆ ಗೊತ್ತಿರಲ್ಲ. ಸಡನ್.